ಆತ್ಮೀಯ ರೈತ ಬಾಂಧವರೇ ಹಾಗೂ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಡಾಕ್ಟರ್ ಶಾಂತನಗೌಡ AH ಅವರಿದ್ದಾರೆ. ಇವರು ಸಹಾಯಕ ಪ್ರಾಧ್ಯಾಪಕರಾಗಿ ಒಳನಾಡು ಮೀನುಗಾರಿಕೆ ವಿಭಾಗ, ವಲಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ, ನವಿಲೆ ಶಿವಮೊಗ್ಗ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ಈ ಮೀನು ಕೃಷಿ ಕುರಿತು ಮಾಹಿತಿ ಮಾಡಿಕೊಳ್ಳಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಇವರಿಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ಧನ್ಯವಾದಗಳು, ನಮಸ್ಕಾರ. ಭದ್ರಾವತಿ ಆಕಾಶವಾಣಿ ಕೇಂದ್ರದ ಎಲ್ಲ ನನ್ನ ರೈತ ಬಾಂಧವರಿಗೂ ಮತ್ತು ರೈತ ಬಾಂಧವ ಕೇಳುಗರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶಾಂತನಗೌಡ ಅಂತ. ಇಲ್ಲಿ ನವಲೆ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾವು ಮೀನು ಕೃಷಿ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಚರ್ಚೆ ಮಾಡೋಣ ಅಂತ ನಮ್ಮ ಸುಧಾಕರ್ ಅವರು ನಮ್ಮ ಕೇಂದ್ರಕ್ಕೆ ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ಸಂಕ್ಷಿಪ್ತ ಹೇಳಬೇಕಂತಂದರೆ, ನಮ್ಮ ಪ್ರಪಂಚದಲ್ಲಿ 33,400 ಮೀನು ತಳಿಗಳು ಇದ್ದಾವೆ. ಅದರಲ್ಲಿ ನಮ್ಮ ಭಾರತ ದೇಶಕ್ಕೆ ಬಂದ್ವಿ ಅಂತಂದರೆ, ಭಾರತ ದೇಶದಲ್ಲಿ ಸರಿಸುಮಾರು 3,500 ಮೀನುಗಳಿವೆ. ಅವುಗಳಲ್ಲಿ 900ರಿಂದ 950 ಸಿಹಿ ನೀರಿನಲ್ಲಿ ಬೆಳೀತಕ್ಕಂಥ ಮೀನುಗಳು, ಇನ್ನು ಉಳಿದ 2,400 ಅಥವಾ 2,500 ಮೀನುಗಳು ಉಪ್ಪು ನೀರಿನಲ್ಲಿ ಬೆಳೀತಕ್ಕಂಥ ಮೀನುಗಳು. ಮತ್ತು ನಾವು ಈಗಾಗಲೇ ನಾನು ಹೇಳಿದೆ, 900ರಿಂದ 950 ಸಿಹಿ ನೀರಿನಲ್ಲಿ ಬೆಳೀತಕ್ಕಂಥ ಮೀನುಗಳು. ಅದರಲ್ಲಿ 19ರಿಂದ 20 ಮೀನುಗಳನ್ನು ನಾವು ಕೃತಕವಾಗಿ ಸಂತಾನೋತ್ಪತ್ತಿಯನ್ನು ಮಾಡ್ತೀವಿ. ಮತ್ತು ಈ 19-20 ಮೀನುಗಳಲ್ಲಿ ಅತಿ ಹೆಚ್ಚುವಾಗಿ ಬೆಳೀತಕ್ಕಂಥ ಮೀನುಗಳಂತಂದರೆ ನಮ್ಮ ಭಾರತ ದೇಶದಲ್ಲಿ ನಾವು ಈಗಾಗಲೇ ಕಲ್ಚರ್ ಮಾಡ್ತಾ ಇದ್ದೀವಿ ಆ ಫಿಶ್ಗಳನ್ನ. ನಾವು ಯಾವಂತಂದರೆ catla, rohu, silver grass carp, common carp, mrigal fish ಅಂತೆಲ್ಲ ಹೇಳ್ತೀವಲ್ಲ, ಇವುಗಳನ್ನು ಅತಿ ಹೆಚ್ಚುವಾಗಿ ನಮ್ಮ ಭಾರತ ದೇಶದಲ್ಲಿ ಬೆಳಿತೀವಿ. ಇಷ್ಟು ನಮ್ಮ ಭಾರತ ದೇಶದ ಮೀನುಗಳ ಹಲವಾರು ಪ್ರಭೇದಗಳ ಅಥವಾ ಹಲವಾರು ತಳಿಗಳ ಬಗ್ಗೆ ಹೇಳಬೇಕಂದ್ರೆ ಇಷ್ಟು ಮೀನುಗಳು ನಮ್ಮ ಭಾರತ ದೇಶದಲ್ಲಿ ಇದ್ದಾವೆ.
ಈಗ ಮೀನು ಮರಿಗಳ ಒಂದು ಲಭ್ಯತೆ ಮತ್ತು ಈ ಪಾಲನೆಗೆ ಬಂದರೆ ಮಾಹಿತಿ ಕೊಡಿ ಸರ್.
ಮೀನು ಮರಿಗಳ ಲಭ್ಯತೆ ಎಲ್ಲೆಲ್ಲಿ ಸಿಗ್ತವೆ ಮೀನು ಮರಿಗಳು ಅಂತಂದರೆ, ನಮ್ಮ ಅತಿ ಹೆಚ್ಚಾಗಿ ನಮ್ಮ ಭಾರತ ದೇಶದಲ್ಲಿ ಭದ್ರಾವತಿ ಅಂತ ಹೇಳ್ತಾರಲ್ಲ, BR project, Bhadra reservoir project ಅಂತ, ಅಲ್ಲಿ ಮೀನು ಮರಿಗಳನ್ನು ಸಂತಾನೋತ್ಪತ್ತಿ ಮಾಡ್ತಾರೆ. ನಮ್ಮ ಭಾರತ ದೇಶದಲ್ಲಿ ಅತಿ ದೊಡ್ಡ ಮೀನು ಉತ್ಪಾದನಾ ಕೇಂದ್ರ ಅಂತಂದರೆ ನಮ್ಮ BRP ಅಂತ ಹೇಳ್ಬೋದು. ಇಲ್ಲಿ ಪ್ರತಿ ವರ್ಷಕ್ಕೆ 100ರಿಂದ 120 ಕೋಟಿ ಮೀನು ಮರಿಗಳನ್ನು ಉತ್ಪಾದನೆ ಮಾಡ್ತಾರೆ ಪ್ರತಿ ವರ್ಷಕ್ಕೆ. ಹಲವಾರು ಜಿಲ್ಲೆಗಳಿಗೆ ನಮ್ಮ BRPಯಿಂದ ಮೀನು ಮರಿಗಳನ್ನು ಸರಬರಾಜು ಮಾಡಲಾಗುತ್ತದೆ. ಅದರಲ್ಲಿ ಕಟ್ಲಾ, ರೋಹು, ಮೃಗಾಲ್ ಮತ್ತು ಕಾಮನ್ ಕಾರ್ಪ್ಗಳನ್ನು ಅತಿ ಹೆಚ್ಚಾಗಿ ಸಂತಾನೋತ್ಪತ್ತಿ ಮಾಡ್ತಾರೆ. ಮತ್ತು ನಮ್ಮ ಹಲವಾರು, ನಾನು ಆಗಲೇ ಹೇಳಿದೆ, ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಉತ್ಪಾದನೆ ನಮ್ಮ BRPಲ್ ಮಾಡ್ತಾರೆ. ಮತ್ತು ಇನ್ನು ಹೊಸಪೇಟೆ ಕಡೆ ಬಂದರೆ ಮತ್ತು ನಾರ್ತ್ ಕರ್ನಾಟಕದಲ್ಲೂ ಸಹ ಸಂತಾನೋತ್ಪತ್ತಿಯನ್ನು ಮಾಡ್ತಾರೆ. ನಾವು ಈ ನಮ್ಮ ಸಂಶೋಧನಾ ಕೇಂದ್ರಕ್ಕೆ, ಅಂದರೆ ನಮ್ಮದು ಒಳನಾಡು ಮೀನುಗಾರಿಕೆ ನವಲಿಯಲ್ಲಿರ್ತಕ್ಕಂಥ ಒಂದು ಸಂಶೋಧನಾ ಕೇಂದ್ರಕ್ಕೆ ನಾವು BRPಯಿಂದನೂ ಸಹ ಮೀನು ಮರಿಗಳನ್ನು ತಂದು ಪಾಲನೆ ಮಾಡಿ ರೈತರುಗಳಿಗೂ ಸಹ ನಾವು ಈ ದೊಡ್ಡ ದೊಡ್ಡ ಮೀನು ಮರಿಗಳನ್ನು ಮಾರಾಟ ಮಾಡ್ತೇವೆ. ಅದಲ್ಲದೆ ನಮ್ಮ ಈ ವಿಶ್ವವಿದ್ಯಾಲಯದಲ್ಲಿ ಬರ್ತಕ್ಕಂಥ ಹಲವಾರು ಸಂಶೋಧನಾ ಕೇಂದ್ರಗಳಿಗೂ ಸಹ ನಾವು ಸರಬರಾಜು ಮಾಡ್ತೇವೆ. ಉದಾಹರಣೆಗೆ ಅಂತಂದರೆ ನಮ್ಮ ಮೂಡಿಗೆರೆಯಲ್ಲಿ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಇದೆ, ಅಲ್ಲೂ ಸಹ ಮೀನು ಮರಿಗಳನ್ನು ರೈತರಿಗೆ ಸರಬರಾಜು ಮಾಡ್ತಾರೆ. ಅಲ್ಲಿಗೂ ಸಹ ನಾವು ಮೀನು ಮರಿಗಳನ್ನು ಕೊಡ್ತೇವೆ. ಸೊ ಇದು ಮೀನು ಮರಿ ಉತ್ಪಾದನಾ ಕೇಂದ್ರಗಳ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ವರದಿ.
ಈಗಾಗಲೇ ತಾವು ಹೇಳ್ತಾ ಇದ್ರಿ ತಳಿಗಳ ಬಗ್ಗೆ, ಯಾವೆಲ್ಲ ಒಂದು ತಳಿಗಳು ದಕ್ಷಿಣ ಕರ್ನಾಟಕಕ್ಕೆ ಸೂಕ್ತ ಇದ್ದಾವೆ, ಉತ್ತರ ಕರ್ನಾಟಕಕ್ಕೆ, ಮತ್ತೆ ಸಿಹಿ ನೀರಿನಲ್ಲಿ ಯಾವುದಂತಂತ ಹೇಳ್ತಾ ಇದ್ರಿ. ಈಗ ಒಂದೊಂದಾಗಿ ಹೇಳೋದಾದ್ರೆ ಸ್ವಲ್ಪ ಹೇಳಿ ಸರ್.
ಹೌದು, ಈಗ ಮೀನು ತಳಿಗಳ ಬಗ್ಗೆ ಅತಿ ಹೆಚ್ಚುವಾಗಿ ಬೆಳೀತಕ್ಕಂಥ ಮೀನು ತಳಿಗಳು ಯಾವ್ಯಾವು ಅಂತಂತಂದರೆ ನಮ್ಮ ಭಾರತ ದೇಶದಲ್ಲೇ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕದಲ್ಲೇ ಆಗಿರ್ಬೋದು, ಮೊಟ್ಟ ಮೊದಲನೇದಾಗಿ ಭಾರತೀಯ ಗೆಂಡೆ ಮೀನುಗಳು ಅಂತ ಹೇಳ್ತೀವಿ. ಆ ಭಾರತೀಯ ಗೆಂಡೆ ಮೀನುಗಳಲ್ಲಿ ಮೂರು ತಳಿಗಳು ಬರ್ತವೆ. ಅದು ಯಾವ ಅಂತಂತಂದರೆ ಕಟ್ಲ, ರೋಹು ಮತ್ತು ಮೃಗಾಲು. ಈ ಕಟ್ಲ, ರೋಹು, ಮೃಗಾಲು ಹಲವಾರು ಪದರಗಳಲ್ಲಿ, ನೀರಿನ ಪದರಗಳಲ್ಲಿ ಬೆಳೆಯುತ್ತವೆ. ತದನಂತರ ವಿದೇಶಿ ತಳಿಗಳು ಸಹ ಮೂರಿದ್ದಾವೆ. ಅವ್ಯಾವ ಅಂತಂದರೆ ಸಿಲ್ವರ್ ಕಾರ್ಪ್ ಅಂದರೆ ಬೆಳ್ಳಿಗೆಂಡೆ, ಗ್ರಾಸ್ ಕಾರ್ಪ್ ಹುಲ್ಲುಗೆಂಡೆ ಮತ್ತು ಕಾಮನ್ ಕಾರ್ಪ್ ಸಾಮಾನ್ಯ ಗೆಂಡೆ. ಈ ಸಾಮಾನ್ಯ ಗೆಂಡೆಗೆ ನಮ್ಮ ಈ ಜಾಗದಲ್ಲಿ ಗೌರಿ ಮೀನು ಅಂತ ಹೇಳ್ತೀವಿ. ಈ ಆರು ತಳಿಗಳನ್ನು ಹಾಕಿ ಒಂದೇ ಕೊಳದಲ್ಲಿ ನಾವು ಮೀನುಗಳನ್ನು ಸಾಕಣೆ ಮಾಡೋದು. ಇದಕ್ಕೇನಂತ ಹೇಳ್ತಾರೆ ಅಂತಂದರೆ ಮಿಶ್ರ ಮೀನು ಸಾಕಾಣಿಕೆ ಅಂತ ಹೇಳ್ತಾರೆ. ಸ್ವಲ್ಪ ವಿವರಣೆ ಕೊಡಬೇಕು ಅಂತಂದರೆ ಈ ಕಟ್ಲ ಮೀನು ಭಾರತೀಯ ಗೆಂಡೆ ಮೀನುಗಳ ಪೈಕಿ ಅತ್ಯಂತ ಫಾಸ್ಟಾಗಿ ಅಂದರೆ ಶೀಘ್ರವಾಗಿ ಬೆಳೀತಕ್ಕಂಥ ಒಂದು ತಳಿ. ಇದು ನೀರಿನ ಮೇಲ್ಪದರದಲ್ಲಿನ ಸೂಕ್ಷ್ಮಾಣು ಜೀವಿಗಳನ್ನು ತಿಂದು ಬದುಕತಕ್ಕಂಥ ಒಂದು ಮೀನಿನ ತಳಿ. ಇದು ದೊಡ್ಡ ತಲೆಯನ್ನು ಹೊಂದಿರತಕ್ಕಂಥ ಮೀನು ಹಾಗೂ ಆಳವಾದ ದೇಹ, ಬಿಳಿ ಮಿಶ್ರಿತ ಬೂದು ಬಣ್ಣ ಹೊಂದಿರುತ್ತದೆ. ಸಾಕಾಣಿಕೆ ಕೊಳದಲ್ಲಿ ಒಂದು ವರ್ಷಕ್ಕೆ ಸರಾಸರಿ 1 ರಿಂದ 1.5 ಕೆಜಿ ಬೆಳವಣಿಗೆಯನ್ನು ಹೊಂದುತ್ತೆ ಇದು. ಅದೇ ತದನಂತರ ರೋಹು ಮೀನಿಗೆ ಬಂದರೆ ಇದು ಗೆಂಡೆ ಮೀನುಗಳ ಪೈಕಿ ಅತ್ಯಂತ ರುಚಿಕರವಾದ ಮೀನು ಅಂತ ಹೇಳ್ತಾರೆ. ಇದರ ತಲೆ ಚಿಕ್ಕದಾಗಿದ್ದು ದೇಹ ಉದ್ದವಾಗಿರುತ್ತದೆ. ಕೆಳತುಟಿ ನೆರಿಗೆಯಂತೆ ಇರುತ್ತದೆ. ಕೊಳದ ಮಧ್ಯ ಮತ್ತು ತಳಭಾಗದಲ್ಲಿನ ಪಾಚಿ, ಅರೆಕೊಳೆತ ಸಸ್ಯಜನ್ಯ ಪದಾರ್ಥಗಳನ್ನು ತಿಂದು ಬದುಕುತ್ತದೆ. ಇದು ಸಾಮಾನ್ಯವಾಗಿ ಸಾಕಾಣಿಕೆ ಕೊಳದಲ್ಲಿ 1 ರಿಂದ 1.25 ಕೆಜಿ ಬೆಳೆಯುವ ಸಾಧ್ಯತೆ ಇದೆ. ಕೊನೆಯದಾಗಿ ಬರಬೇಕಂತಂದ್ರೆ ಈ ಭಾರತೀಯ ಗೆಂಡೆ ಮೀನುಗಳಲ್ಲಿ ಮೃಗಾಲ್ ಮೀನು ಅಂತ ಹೇಳ್ತೀವಿ, ಮೃಗಾಲ್ ಫಿಶ್ ಅಂತ ಹೇಳ್ತೀವಿ. ಇದು ಗೆಂಡೆ ಮೀನುಗಳಲ್ಲಿ ಇದಕ್ಕೆ ಮೂರನೇ ಸ್ಥಾನ ಕೊಡ್ತೀವಿ. ಸಣ್ಣ ತಲೆ, ಉದ್ದ ದೇಹ, ಎಳೆಗೆಂಪು ರೆಕ್ಕೆ, ಬೆಳ್ಳಿ ಮಿಶ್ರಿತ ಬೂದು ಬಣ್ಣ ಹೊಂದಿರತಕ್ಕಂಥ ಮೀನಿನ ತಳಿ ಇದು. ಕೊಳದ ತಳಭಾಗದಲ್ಲಿನ ಸಾವಯವ ಪದಾರ್ಥ ತಿಂದು ಬದುಕುತ್ತದೆ. ವರ್ಷಕ್ಕೆ 0.75 ಕೆಜಿಯಿಂದ 1 ಕೆಜಿವರೆಗೂ ಬೆಳವಣಿಗೆ ಹೊಂದುತ್ತದೆ. ಈ ಮೂರು ತಳಿಗಳು ಕಟ್ಲಾ, ರೋಹು, ಮೃಗಾಲು ಇವು ಭಾರತೀಯ ಗೆಂಡೆ ಮೀನುಗಳು ಅಂತ ಹೇಳ್ತೀವಿ. ತದನಂತರ ನಾವು ವಿದೇಶಿ ತಳಿಗಳಿಗೆ ಬಂತಂದರೆ ಮೂರು ತಳಿಗಳಿವೆ. ಯಥೇಚ್ಛವಾಗಿ ನಮ್ಮ ಭಾರತ ದೇಶದಲ್ಲಿ ಬೆಳೀತಕ್ಕಂಥ ಈ ಆರು ತಳಿಗಳಲ್ಲಿ ಮತ್ತು ಆ ಮೊದಲನೇ ಮೂರು ತಳಿಗಳು ಭಾರತದ ಗೆಂಡೆ ಮೀನುಗಳು. ಈಗ ನಾನೇನು ಹೇಳಲು ಬಯಸುತ್ತೇನೆ ಅವು ವಿದೇಶಿ ತಳಿಗಳು. ಮೊಟ್ಟ ಮೊದಲನೇದಾಗಿ ಬೆಳ್ಳಿಗೆಂಡೆ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಅದನ್ನು ಸಿಲ್ವರ್ ಕಾರ್ಪ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಇದು ಚೀನಾ ದೇಶದ ಒಂದು ತಳಿ, ಚೀನಾ ದೇಶದ ಮೀನು. ಸಣ್ಣ ತಲೆ, ಚಪ್ಪಟೆ ದೇಹ ಮತ್ತು ಬೆಳ್ಳಿಯ ಬಣ್ಣ ಹೊಂದಿರತಕ್ಕಂಥ ಮೀನು. ಅದಕ್ಕೆ ನಾವು ಸಿಲ್ವರ್ ಕಾರ್ಪ್ ಅಂತ ಹೇಳ್ತೀವಿ. ಇದು ನೀರಿನ ಮೇಲ್ಪದರದಲ್ಲಿ ಸೂಕ್ಷ್ಮ ಸಸ್ಯಜೀವಿಗಳನ್ನು ತಿಂದು ಬದುಕತಕ್ಕಂಥ ಒಂದು ಮೀನು. ಒಂದು ವರ್ಷಕ್ಕೆ 1.5ರಿಂದ 2 ಕೆಜಿವರೆಗೂ ಬೆಳವಣಿಗೆಯನ್ನು ಹೊಂದುತ್ತದೆ ಇದು.
ತದನಂತರ ಎರಡನೆಯ ವಿದೇಶಿ ತಳಿಗಳಿಗೆ ಬಂದರೆ ಗ್ರಾಸ್ ಕಾರ್ಪ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಹುಲ್ಲುಗೆಂಡೆ ಅಂತ ಹೇಳ್ತೀವಿ. ಇದು ಸಹ ಚೀನಾ ದೇಶದ ತಳಿ. ಸಣ್ಣ ತಲೆ, ಉದ್ದ ದೇಹ, ಹಸಿರು ಮಿಶ್ರಿತ ಬಿಳಿ ಬಣ್ಣ ಹೊಂದಿರತಕ್ಕಂಥ ಮೀನು. ಹಲವು ಜಲಸಸ್ಯ ಮತ್ತು ಕೆಲವು ಜಾತಿಯ ಹುಲ್ಲನ್ನು ತಿಂದು ಬದುಕತಕ್ಕಂಥ ಅಥವಾ ಬೆಳೀತಕ್ಕಂಥ ಮೀನದು ಒಂದು ವರ್ಷಕ್ಕೆ 1.5ರಿಂದ 2 kg ಗಾತ್ರದವರೆಗೂ ಈ ಮೀನು ಬೆಳೀತದೆ. ಕೊನೆಯದಾಗಿ ಹೇಳ್ಬೇಕಂತಂದ್ರೆ ಕಾಮನ್ ಕಾರ್ಪ್, ಕನ್ನಡದಲ್ಲಿ ಸಾಮಾನ್ಯ ಗೆಂಡೆ, ಮತ್ತು ನಮ್ಮ ಈ ಜಾಗದಲ್ಲಿ ಅತಿ ಹೆಚ್ಚಾಗಿ ಕರೀತಕ್ಕಂಥ ಈ ಮೀನಿಗೆ ಹೆಸರು ಗೌರಿ ಮೀನು ಅಂತ ಬಹಳ ಪಾಪ್ಯುಲರ್ ಫಿಶ್ ಅಂತ ಹೇಳ್ಬೋದು ನಾವು. ಇದು ಸಹ ವಿದೇಶಿ ತಳಿನೇ. ಇದು ಸಣ್ಣ ತಲೆಯದಾಗಿರ್ತದೆ, ಆಳ ದೇಹ ಮತ್ತು ಅಗಲ ಬಾಯಿ ಹೊಂದಿರತಕ್ಕಂಥ ಮೀನು. ಇದು ನೀರಿನ ತಳಭಾಗದಲ್ಲಿ ಯಾವಾಗಲೂ ವಾಸವಾಗಿರುತ್ತೆ. ಪ್ರಾಣಿ ಮತ್ತು ಸಸ್ಯಜೀವಿಗಳನ್ನು ಸಹ ತಿಂದು ಬದುಕತಕ್ಕಂಥ ಮೀನು. ಒಂದು ಸಾಕಾಣಿಕೆ ಕೊಳದಲ್ಲಿ ಇದು ಒಂದು ವರ್ಷಕ್ಕೆ 1 kgಗಿಂತ ಹೆಚ್ಚು ಬೆಳವಣಿಗೆಯನ್ನು ಸಹ ಹೊಂದುವಂಥ ಸಾಧ್ಯತೆಗಳಿವೆ. ಇದಲ್ಲದೆ ಇನ್ನೊಂದು ವಿಷಯಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈಗ ನಾವು ಕೊಳದಲ್ಲಿ ಅಂದರೆ ಸಾಕಾಣಿಕೆ ಕೊಳದಲ್ಲಿ ಎಷ್ಟು ಮೀನುಗಳನ್ನು ಹಾಕಬೇಕು ಅಂತಂತ ಬಂದಾಗ ಈ ಮೂರು ತಳಿಗಳು ನಾವು ಭಾರತೀಯ ಗೆಂಡೆ ಮೀನುಗಳನ್ನು ಹಾಕಿದಾಗ ನೀವು ರೈತರು 40:30:30:30 ಅಂದರೆ 40:30:30 ಈ ಅನುಪಾತದಲ್ಲೇ ನೀವು ಮೀನುಗಳನ್ನು ನಿಮ್ಮ ಕೊಳಗಳಲ್ಲಿ ಹಾಕಬೇಕು. ಅಂತಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ 1000 ಒಂದು ಕೊಳದಲ್ಲಿ ಹಾಕ್ತಾ ಇದೆ ಅಂತಂದರೆ ಅದರಲ್ಲಿ 400 ಮೀನುಗಳು ಕಟ್ಲ ಇರಬೇಕು, 300 ಮೀನುಗಳು ರೋಹು ಇರಬೇಕು, ಇನ್ನು 300 ಮೀನುಗಳು ಮೃಗಾಲಿರಬೇಕು. ಮೊದಲನೇ 400 ಮೀನುಗಳ ಕಟ್ಲ ಏನಿದೆ ಅದು ನೀರಿನ ಮೇಲ್ಪದರದಲ್ಲಿರುತ್ತದೆ. ಎರಡನೇದಾಗಿ ರೋಹು 300 ಮೀನುಗಳಂತ ಏನು ಹೇಳಿದ್ನಲ್ಲ ಅದು ನೀರಿನ ಮಧ್ಯಮ ಪದರದಲ್ಲಿರುತ್ತೆ. ಕೊನೆಯದಾಗಿ ಮೃಗಾಲ್ ಮೀನುಗಳು ನೀರಿನ ಕೆಳಭಾಗದಲ್ಲಿ, ಅವು 300 ಮೀನುಗಳು. ಸೊ ಹಲವಾರು ಇದು ಮೂರು ಅನುಪಾತದಲ್ಲಿ ಹಾಕೋಬೇಕು. ಇದು ಮಿಶ್ರ ಮೀನು ಸಾಕಾಣಿಕೆ. ನೀವು ಬರೀ ಕಟ್ಲ, ರೋಹು ಮತ್ತೆ ಮೃಗಾಲ್ ಮೀನುಗಳನ್ನು ಹಾಕೊಂಡ್ರೆ 40:30:30 ಹಾಕೋಬೇಕು. ತದನಂತರ ನೀವು 6 ಮೀನುಗಳನ್ನು ಹಾಕ್ತೀವಿ ಅಂತಂತಂದ್ರೆ, ಅಂದ್ರೆ ಕಟ್ಲ, ರೋಹು, ಮೃಗಾಲ್, ಬೆಳ್ಳಿಗೆಂಡೆ, ಹುಲ್ಲುಗೆಂಡೆ ಮತ್ತು ಗೌರಿ ಮೀನುಗಳು ಹಾಕ್ತೀವಿ ಅಂತಂದ್ರೆ ಅದಕ್ಕೂ ಸಹ ಒಂದು ಅನುಪಾತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲನೇದಾಗಿ ಹೇಳಿದೆ 40% ಅಂದ್ರೆ 400 ಮೇಲ್ಪದರದಲ್ಲಿ ಹಾಕಬೇಕು ಅಂತ ಇದೆ. 400 ಮೀನು ಕಟ್ಲ ಹಾಕೋದ್ರ ಬದಲು ನೀವು ಅದರಲ್ಲಿ 250 ಕಟ್ಲ ಹಾಕಿ ಇನ್ನು 150 ಸಿಲ್ವರ್ ಕಾರ್ಪ್ ಹಾಕಿದ್ರೆ ಒಳ್ಳೆಯದು. ಮತ್ತೆ ಮಧ್ಯಮ ಪದರದಲ್ಲಿ ನೀರಿನ ಮಧ್ಯಮ ಪದರಕ್ಕೆ ಬಂತಂದ್ರೆ 30% ಅಂತ ರೋಹು ಅಂತ ಹೇಳಿದೆ. 30% ಅಲ್ಲಿ ನೀವು ಮಧ್ಯಮ ಪದರದಲ್ಲಿ 20% ರೋಹು ಹಾಕಿ ಇನ್ನು 10% ಗ್ರಾಸ್ ಕಾರ್ಪ್ ಹಾಕಬೇಕು. ತದನಂತರ ನೀರಿನ ಕೆಳಭಾಗದಲ್ಲಿ ಬಂತಂದರೆ, ನೀರಿನ ಕೆಳಪದರದಲ್ಲಿ ಬಂತಂತಂದರೆ ಆವಾಗಲೇ ನಾನು 30% ಮೃಗಾಲ್ ಅಂತ ಹೇಳಿದ್ದೆ. ಅದರ ಬದಲು ನೀವು 10% ಮೃಗಾಲು ಅಥವಾ 20% ಸಾಮಾನ್ಯ ಗೆಂಡೆ ಅಥವಾ ಗೌರಿ ಮೀನುಗಳನ್ನು ಹಾಕಬಹುದು. ಇದು ನಮ್ಮ ಒಂದು ರೆಕಮೆಂಡೇಶನ್ ಅಂತ ಹೇಳ್ತೀವಿ ರೈತರಿಗೆ. ನಾವು ಇದನ್ನು ಹೇಳ್ತೀವಿ ಈ ಥರ ಮಾಡಿ ಅಂತಂದು. ಬಟ್ ಹಲವಾರು ರೈತರು ಅವರ ಅನುಭವಕ್ಕೆ ತಕ್ಕಂತೆ ಅವರು ಸಾಂದ್ರತೆಯನ್ನು ಸಹ ಮಾಡ್ಕೋಬಹುದು. ಕೆಲವೊಂದು ಕೊಳಗಳಲ್ಲಿ ಕಟ್ಲ ಭಾಳ ಫಾಸ್ಟಾಗಿ ಬರುತ್ತೆ, ಚೆನ್ನಾಗಿ ಸರ್ವಲಿಟಿ ಬರುತ್ತೆ, ಅದಕ್ಕೆ ಅನುಕೂಲವಾಗಂತೆ ರೈತರು ಅದನ್ನು ಅಳವಡಿಸಿಕೊಂಡು ಹೋಗಬಹುದು. ಸೊ ಈ ಥರ ಮಾಡಿದರೆ ನಿಮಗೆ ಒಳ್ಳೆ ಪ್ರೊಡಕ್ಷನ್ ಬರುತ್ತೆ, ಒಳ್ಳೆ ಉತ್ಪಾದನೆ ಬರುತ್ತೆ, ಒಳ್ಳೆ ಆದಾಯನೂ ಸಹ ಬರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸಂಕ್ಷಿಪ್ತವಾಗಿ ಈಗ ಕೊಳಗಳ ಒಂದು ನಿರ್ವಹಣೆಗೆ ಬಂದರೆ ಏನು ಹೇಳ್ತೀರಾ?
ಕೊಳಗಳ ನಿರ್ವಹಣೆಗೆ ಬಂತಂದರೆ ನಾನು ಆ್ಯಕ್ಚುಲಿ ಒಂದು ಸ್ಟಾರ್ಟಿಂಗಿಂದಲೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ರೈತರು, ಯಾವುದೇ ರೈತರಾಗಲಿ, ಕೆಲವು ರೈತರು ಈ ಹಾತಿಕಟ್ಟೆ ಶೆಟ್ಟಿಹಳ್ಳಿ ಅಂತ 2 ಹಳ್ಳಿಗಳಿದಾವೆ ನಮ್ಮ ಭದ್ರಾವತಿ ತಾಲೂಕಲ್ಲಿ, ಭಾಳ ಚೆನ್ನಾಗಿ ಮೀನು ಮರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ರೈತರು ನಮ್ಮ BRP Bhadra reservoir project ಅಂತ ಏನು ಉತ್ಪಾದನಾ ಕೇಂದ್ರ ಇದೆಯಲ್ಲ, ಮೀನು ಮರಿ ಉತ್ಪಾದನಾ ಕೇಂದ್ರ, ಅಲ್ಲಿಂದ ಮೀನು ಮರಿಗಳನ್ನು ತಂದುಬಿಟ್ಟು ಅವರು ಸಾಕಣೆ ಮಾಡಿ 1 ತಿಂಗಳು ಅಥವಾ 45 ದಿವಸ, 2 ತಿಂಗಳು ಈ ಥರ ಒಂದು ಸಾಕಣೆ ಮಾಡಿ ಬೇರೆ ರೈತರುಗಳಿಗೆ ಸರಬರಾಜು ಮಾಡ್ತಾರೆ ಅಥವಾ ಸೇಲ್ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಅವ್ರು ಹೇಗೆ ಮಾಡ್ತಾರೆ ಅಂತಂತಂದರೆ, ಫಸ್ಟ್ ಒಂದು ಮೀನು ಮರಿಗಳನ್ನು, ಸಣ್ಣ ಮರಿಗಳು ಅಂದರೆ ಸ್ಪಾನ್ ಅಂತ ಹೇಳ್ತೀವಿ, ಅದು ಫಸ್ಟ್ ಸ್ಟೇಜು ಮೀನು ಸೈಜ್ಗಳಲ್ಲಿ ಅಥವಾ ಬೆಳವಣಿಗೆಯಲ್ಲಿ ಮೊಟ್ಟ ಮೊದಲನೆಯ ಸ್ಟೇಜ್ ಅಂತಂದರೆ ಸ್ಪಾನ್ ಅಂತ ಹೇಳ್ತೀವಿ, ಸಣ್ಣ ಸಣ್ಣ ಮರಿಗಳದು.
ಹ್ಮ್ ಹಾ ಹ್ಮ್ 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 ಹ್ಮ್
ಸೊ ಮೊದಲನೇದಾಗಿ ಒಂದನೇ ದಿನ ಅಥವಾ 1 ದಿನದಿಂದ 10 ದಿನಗಳವರೆಗೆ 1 ಲಕ್ಷ ಮೀನು ಮರಿಗಳಿಗೆ ಅರ್ಧ kg ಆಹಾರವನ್ನು ಹಾಕಬೇಕಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ತದನಂತರ 11ರಿಂದ 15 ದಿನಗಳವರೆಗೆ 1 ಲಕ್ಷಕ್ಕೆ 1 kg ಮೀನು, 1 kg ಆಹಾರವನ್ನು ಹಾಕಬೇಕಾಗತ್ತೆ.
ಹ್ಮ್ ಹ್ಮ್
ನಂತರ 16ರಿಂದ 30 ದಿನಗಳವರೆಗೆ 3 kg ಒಂದು ದಿನಕ್ಕೆ ಆಹಾರ ಹಾಕಬೇಕಾಗತ್ತೆ.
ಹ್ಮ್
ತದನಂತರ 30ರಿಂದ 45 ದಿನಗಳವರೆಗೆ ಆ ಮೀನು ಮರಿ ಸಾಕಾಣಿಕೆ ಮಾಡುವಾಗ 5 kg ಆಹಾರವನ್ನು ಹಾಕಬೇಕಾಗತ್ತೆ.
ಹ್ಮ್
ಇದಕ್ಕೆ ನಾವು ಇಂಗ್ಲೀಷಲ್ಲಿ ಬ್ಲೈಂಡ್ ಫೀಡಿಂಗ್ ಅಂತ ಹೇಳ್ತೀವಿ. ಅಂದರೆ ಕಣ್ಣು ಮುಚ್ಚಿ ಆಹಾರ ಹಾಕ್ತಾ ಹೋಗೋದು.
ಹ್ಮ್ ಕಣ್ಣು. ಹ್ಮ್
ಯಾಕೆಂದರೆ ಮೀನು ಮರಿಗಳು ಸಣ್ಣ ಸಣ್ಣ ಸ್ಪಾನ್ಗಳು ಎಷ್ಟಿದಾವೆ ಅಂತ ನಿಮಗೆ ಗೊತ್ತಾಗಲ್ಲ. ಸೊ ನಾವು ಎಲ್ಲದೂ ಬದುಕಿದಾವೆ ಅಂತ ತಿಳ್ಕೊಂಬಿಟ್ಟು ನಾವು ಆಹಾರ ಹಾಕ್ತಾವೆ.
ಹೌದು ಹೌದು. ಹ್ಮ್ ಹ್ಮ್
ಅದಕ್ಕೆ ಇಂಗ್ಲೀಷಲ್ಲಿ ಬ್ಲೈಂಡ್ ಫೀಡಿಂಗ್, ಕನ್ನಡದಲ್ಲಿ ಕಣ್ಣು ಮುಚ್ಚಿ ಆಹಾರ ಹಾಕ್ತಾ ಹೋಗಬೇಕು.
ಹ್ಮ್ ಹ್ಮ್
45 ದಿನಗಳ ನಂತರ ರೈತರು ಬಂದು, ಬೇರೆ ರೈತರು ಬಂದು, ಸಣ್ಣ ಸಣ್ಣ ಕೊಳ ಇರ್ತಕ್ಕಂಥ ರೈತರುಗಳು ಬಂದು, ಅಥವಾ ಯಾರಾದರೂ ದೊಡ್ಡ ಟೆಂಡರ್ ಹಾಕಿ ಟ್ಯಾಂಕ್ಗಳನ್ನು ತಗೊಂಡಿರತಕ್ಕಂಥ ರೈತರುಗಳು ಬಂದು ನಮ್ಮ ಮೀನು ಮರಿ ಪಾಲನಾ ಕೇಂದ್ರಗಳಿಂದ ಮೀನು ಮರಿಗಳನ್ನು ತೆಗೆದುಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ತದನಂತರ ತೆಗೆದುಕೊಂಡು ಹೋದ ಮೇಲೆ ಅವರು ಒಂದು, ಈಗ ನಾವು ಲಕ್ಷಕ್ಕೆ ನಾವು ಆಹಾರ ಹಾಕಿದ್ವಿ, ಈಗ ಅದಾದ ನಂತರ ನಾವು ಲಕ್ಷಗಟ್ಟಲೆ ನಾವು ಮೀನು ಮರಿಗಳಿಗೆ ಆಹಾರ ಹಾಕಲ್ಲ. ಅಲ್ಲಿ ನಾವು ಬಾಡಿ ಪರ್ಸೆಂಟೇಜ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು 10% of the body weight.
ಹಾಂ.
ಒಂದು ಫಿಶ್ 100 ಗ್ರಾಮ್ ಇತ್ತು ಅಂತಂದರೆ ಆ ಮೀನಿಗೆ 10 ಗ್ರಾಮ್ ಆಹಾರವನ್ನು ನಾವು ಹಾಕಲೇಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದು ಬೆಳವಣಿಗೆ ಆಗ್ತಾ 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 ಒಂದು 4 ತಿಂಗಳು ಅಥವಾ 5 ತಿಂಗಳು ಆದ ನಂತರ ಆ ಪರ್ಸೆಂಟೇಜನ್ನು ನಾವು ಕಡಿಮೆ ಮಾಡ್ತೀವಿ, 5%ಗೆ ಬರ್ತೀವಿ.
ಹ್ಮ್ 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 ಹ್ಮ್
ಅಂದರೆ 100 ಗ್ರಾಮ್ ಇತ್ತು ಅಂತಂದರೆ 5 ಗ್ರಾಮ್ ಆಹಾರ ಹಾಕ್ತೀವಿ. ತದನಂತರ ನಾವು 8 ತಿಂಗಳು ಅಥವಾ 9 ತಿಂಗಳು ಆದ ನಂತರ ಆ ಮೀನಿಗೆ ಒಂದು 100 ಗ್ರಾಮ್ ಮೀನು ಇತ್ತಂತಂದರೆ ಅದಕ್ಕೆ 2 ಗ್ರಾಮ್ ಆಹಾರವನ್ನು ಅಷ್ಟೇ ಹಾಕ್ತೀವಿ ನಾವು.
ಹ್ಮ್
ಸೊ ಈ ಥರ ನಾವು ಬಾಡಿ ಪರ್ಸೆಂಟೇಜಲ್ಲಿ ಆಹಾರವನ್ನು ಹಾಕ್ತಾ ಹೋಗಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ನಾವು ಈ ಥರ ಹಾಕೋದ್ರಿಂದ ಏನು ಉಪಯೋಗ ಅಂತಂದರೆ ಫೀಡು ಜಾಸ್ತಿ ವೇಸ್ಟ್ ಆಗಲ್ಲ.
ವೇಸ್ಟ್ ಆಗಲ್ಲ.
ನೀರಿನ ಫೀಡ್ ಜಾಸ್ತಿ ವೇಸ್ಟ್ ಆಯಿತು, ಆಹಾರ ಜಾಸ್ತಿ ವೇಸ್ಟ್ ಆಯಿತು ಅಂದರೆ ಕೊಳದಲ್ಲಿ ನೀರಿನ ಗುಣಮಟ್ಟ ಹಾಳಾಗುವ ಸಾಧ್ಯತೆ ಬಹಳ ಇರ್ತದೆ.
ಹ್ಮ್
ಆದ ಕಾರಣ ನಾವು ಯಾವಾಗಲೂ ರೈತರಿಗೆ ಏನು ನಾವು ತರಬೇತಿ ಕೊಡ್ತೀವಿ ಅಂತಂದರೆ ನೀಟಾಗಿ ಬೆಸ್ಟ್ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಮಾಡಲಿಕ್ಕೆ ನಾವು ಭಾಳ ಸೂಕ್ತವಾಗಿ ತರಬೇತಿಯನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಮಾಡೋದ್ರಿಂದ ಏನು ಉಪಯೋಗ ಅಂತಂದರೆ ಪ್ರೊಡಕ್ಷನ್ನು ಸಹ ಚೆನ್ನಾಗಿ ಬರುತ್ತೆ, ಮತ್ತು ಪ್ರೊಡಕ್ಷನ್ ಕಾಸ್ಟ್ ಏನು ಖರ್ಚು ಅಂತ ಹೇಳ್ತೀವಲ್ಲ ಅದು ಸಹ ಕಡಿಮೆ ಆಗಿ ಲಾಭ ಜಾಸ್ತಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್ ಖರ್ಚು. ಹ್ಮ್. ಈ ಮೀನು ಮರಿಗಳ ಒಂದು ವಿತರಣೆ ಕೂಡ ತಾವು ಮಾಡ್ತಾ ಇದ್ದೀರಾ ಸರ್? ಈ ಒಂದು ವಿಭಾಗದಿಂದ?
ಹೌದು, ಈ ನಮ್ಮ ಸಂಶೋಧನಾ ಕೇಂದ್ರ, ಇದು ಸಂಶೋಧನಾ ಕೇಂದ್ರ. ಅದಲ್ಲದೆ ನಾವು ರೈತರಿಗೆ ಮತ್ತು ನಮ್ಮ ಬೇರೆ ವಿಭಾಗದಲ್ಲಿ ಬರ್ತಕ್ಕಂಥ ಸಂಶೋಧನಾ ಕೇಂದ್ರಗಳಿಗೂ ಸಹ ನಾವು ಮೀನು ಮರಿಗಳನ್ನು ಮಾರಾಟ ಮಾಡ್ತೀವಿ. ಈ ಮಾರಾಟ ಮಾಡಬೇಕು ಅಂತ ಬಂದಾಗ ನಾವು ಯೂಶಲಿ ಸಣ್ಣ ಸಣ್ಣ ಮೀನು ಮರಿಗಳನ್ನು ತಂದಾಗ BRPಯಿಂದ BRPಲೂ ಸಹ ರೈತರು ಮೀನು ಮರಿಗಳನ್ನು ತಗೋಬೋದು. ಅಲ್ಲಿ ಸಣ್ಣ ಸಣ್ಣ ಮರಿಗಳನ್ನು ಅವರು ಮಾರಾಟ ಮಾಡ್ತಾರೆ. 1 ಲಕ್ಷಕ್ಕೆ 1,500 ರೂಪಾಯಿಗಳು, 1 ಲಕ್ಷ ಮೀನು ಮರಿಗಳು.
ಮೀನು ಮರಿಗಳಿಗೆ.
ಅದು ಮೊದಲನೇ ಹಂತದ ಮೀನು ಮರಿ, ಅದು ಅದಕ್ಕೆ ಸ್ಪಾನ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ ನಾವು. ಸೊ 1 ಲಕ್ಷಕ್ಕೆ 1,500 ರೂಪಾಯಿಗಳನ್ನು ತಗೊಳ್ತಾರೆ. ನಾವು ಸಹ ಅದನ್ನು ಇಲ್ಲಿ ನಮ್ಮ ಪಾಲನಾ ಕೇಂದ್ರಕ್ಕೆ ತಗೊಂಡ್ಬಿಟ್ಟು ಪಾಲನೆ ಮಾಡಿಬಿಟ್ಟು 35 ದಿವಸ ಅಥವಾ 45 ದಿವಸ, 2 ತಿಂಗಳು ಈ ಥರ ಪಾಲನೆ ಮಾಡಿಬಿಟ್ಟು ಮೀನು ಮರಿ ಯಾವ್ದು ಗಾತ್ರಕ್ಕೆ ಬರುತ್ತೆ ಅನ್ನೋ ಆಧಾರದ ಮೇಲೆ ನಾವು ಅದಕ್ಕೆ ರೇಟನ್ನು ಫಿಕ್ಸ್ ಮಾಡ್ತೀವಿ. ಎರಡನೇ ಹಂತ ಬಂದ್ಬಿಟ್ಟು ಅದಕ್ಕೆ ನಾವು ಫ್ರೈ ಅಂತ ಹೇಳ್ತೀವಿ. 40 ಪೈಸಕ್ಕೆ ಒಂದು ಮರಿ ಮಾಡ್ತೀವಿ. ಅದೇ ಫಿಂಗರ್ಲಿಂಗ್ ಅಥವಾ 2 ಇಂಚು 3 ಇಂಚು ಬಂತಂದರೆ 80 ಪೈಸಾ, 1 ರೂಪಾಯಿ, 1.5 ರೂಪಾಯಿ, ಆ ಒಂದು ಗಾತ್ರಕ್ಕೆ ತಕ್ಕಂಗೆ ನಾವು ಅದಕ್ಕೆ ರೇಟನ್ನು ಫಿಕ್ಸ್ ಮಾಡ್ತೀವಿ. ಸೊ ಹಲವಾರು ರೈತರು ನಮ್ಮ ಕೇಂದ್ರಕ್ಕೆ ಬಂದು, ನಮ್ಮ ಉತ್ಪಾದನಾ ಕೇಂದ್ರ ಅಥವಾ ಸಂಶೋಧನಾ ಕೇಂದ್ರಕ್ಕೆ ಬಂದು ಮೀನು ಮರಿಗಳನ್ನು ತೆಗೆದುಕೊಂಡು ಹೋಗ್ತಾರೆ. ನಮ್ಮ ಪರ್ಟಿಕ್ಯುಲರ್ಲಿ ನಮ್ಮ ಈ ರೀಜನ್ ಏನಿದೆ, ನಮ್ಮದು ಮಲೆನಾಡು ಏರಿಯಾ, ಸಾಗರ, ಸೊರಬ, ಹೊಸನಗರ, ಶಿಕಾರಿಪುರ, ಭದ್ರಾವತಿ, ಇಲ್ಲೆಲ್ಲ ರೈತರು ಬಂದು ನಮ್ಮ ಕೇಂದ್ರಕ್ಕೆ ಬಂದು ತರಬೇತಿಯನ್ನು ಸಹ ಪಡ್ಕೊಳ್ತಾರೆ. ಈ ತರಬೇತಿ ಪಡ್ಕೊಂಡಾದ್ಮೇಲೆ ನಮ್ಮ ಇದು ಗುಣಮಟ್ಟವನ್ನು ನೋಡಿಬಿಟ್ಟು ಇಲ್ಲಿ ಮೀನು ಮರಿಗಳನ್ನು ಸಹ ತಗೊಂಡ್ಕೊಂಡು ಹೋಗ್ತಾರೆ.
ಇದು ಯಾವುದು ಸೂಕ್ತ ಅಂತ ಹೇಳ್ತಿದ್ದೀರಾ? ಈಗ ನೀವು ಸ್ಪಾನ್ ಅಂತ ಹೇಳಿದ್ರಿ, ಮತ್ತೆ ಬೇರೆ ಹಂತಗಳು ಕೂಡ ಹೇಳಿದ್ರಿ.
ಹೌದು
ಇದರಲ್ಲಿ ಉತ್ತಮವಾಗಿ ರೈತರ ಒಂದು ಹೊಂಡಗಳಿಗೆ ಅಂದ್ರೆ ಅವರ ಒಂದು ಕೊಳಗಳಿಗೆ ಹೊಂದ್ಕೊಂಡು ಅವರಿಗೆ ಆದಾಯ ಕೊಡ್ತಕ್ಕಂಥ ಅಂದ್ರೆ ಯಾವ ಒಂದು ಈ ಸ್ಟೇಜ್ ಅಂತ ಹೇಳ್ತೀವಿ ಸರ್, ಯಾವ ಒಂದು ಇದು ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ಹೌದು ಹೌದು. ನೀವು ರೈತರು, ನಾವು ರೈತರಿಗೆ ಒಂದು ಹೇಳಬೇಕು ಅಂತಂದರೆ, ಬರೀ ಮೀನು ಮರಿ ಪಾಲನೆ ಮಾಡಿಬಿಟ್ಟು ಬೇರೆ ರೈತರಿಗೆ ಮಾರಾಟ ಮಾಡಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಮೀನು ಮರಿ ಉತ್ಪಾದನಾ ಕೇಂದ್ರದಿಂದ ಮೀನು ಮರಿಗಳನ್ನು, ಸ್ಪಾನ್ಗಳನ್ನು ತಂದು ಅವುಗಳನ್ನು ಪಾಲನೆ ಮಾಡಿಬಿಟ್ಟು ಬೇರೆ ರೈತರಿಗೆ ವಿತರಣೆ ಸಹ ಮಾಡ್ಬೋದು. ಅದು ಸಹ ಲಾಭದಾಯಕನೇ. ಸೊ ಕೆಲವು ರೈತರುಗಳು ಏನು ಮಾಡ್ತಾರೆ ಅಂದರೆ, ದೊಡ್ಡ ದೊಡ್ಡ ಮೀನು ಮರಿಗಳನ್ನು ತೆಗೆದುಕೊಂಡು ಅವರು ನೈಸರ್ಗಿಕವಾಗಿ ಅವರ ಕೆರೆಗಳು ಇರ್ತವೆ, ಏಕೆಂದರೆ ವಿಲೇಜ್ ಪಾಂಡ್ಗಳಂತ ಹೇಳ್ತೀವಲ್ಲ, ಹಳ್ಳಿಗಳಲ್ಲಿ ಕೊಳಗಳಿರ್ತವೆ, ಅವುಗಳಿಗೆಲ್ಲ ಹಾಕಬೇಕು ಅಂತಂದರೆ ನಮ್ಮ ವಲಯ ಸಂಶೋಧನಾ ಕೇಂದ್ರಕ್ಕೆ ಬಂದು ಅಥವಾ ನಮ್ಮ ಒಳನಾಡು ಮೀನುಗಾರಿಕೆಗೆ ಬಂದ್ಬಿಟ್ಟು ಒಂದು ಉತ್ತಮ ಗಾತ್ರದ ಮೀನುಗಳನ್ನು ತೆಗೆದುಕೊಂಡೋಗಿ ತಮ್ಮ ಕೊಳಗಳಲ್ಲಿ ಹಾಕೊಂಡ್ರೆ ಒಳ್ಳೆ ಲಾಭದಾಯಕ ಅಂತ.
ಹೌದು.
ಯಾಕೆಂತಂದರೆ ನೀವು ಒಂದು 2,000 ಮೀನುಗಳು ತೆಗೆದುಕೊಂಡ್ರೆ ಹೋದರೆ ನಿಮಗೆ 2,000 ಸಹ ಬದುಕುಳಿಯುವ ಸಾಧ್ಯತೆ ಇರುತ್ತದೆ.
ಹಾ ಹಾ
ಮತ್ತು ಇನ್ನೊಂದು ಅಂತಂದರೆ ನಿಮ್ಮ ಕೊಳಗಳಲ್ಲಿ ಭಕ್ಷಕ ಮೀನುಗಳು ಮತ್ತು ಕೆಲವು ಪಕ್ಷಿಗಳು ಸಹ ಬಂದು ಕಾಟ ಕೊಡ್ತೇವೆ, ಅದನ್ನು ಸಹ ನೀವು ಸ್ವಲ್ಪ ನಿರ್ವಹಣೆ ಮಾಡ್ಕೋಬೇಕು, ಕಾಯಬೇಕು ಅಂತ ನನ್ನ ಒಂದು ಸಂದೇಶ.
ಮಾಡಬೇಕು. ಈಗ ಸರ್ಕಾರದಿಂದ, ಇದು ರಾಜ್ಯ ಸರ್ಕಾರ ಆಗಿರಲಿ ಅಥವಾ ಕೇಂದ್ರ ಸರ್ಕಾರದಿಂದ ಆಗಿರಲಿ, ಅನುದಾನ ಮತ್ತು ಯೋಜನೆಗಳೇ ಬಂದ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಮೀನುಗಾರರಿಗೆ?
ಹಲವಾರು ಯೋಜನೆಗಳು ನಮ್ಮ ಮೀನುಗಾರರಿಗೆ ಇದೆ.
ಮೊಟ್ಟ ಮೊದಲನಾಗಿ ಹೇಳ್ಬೇಕಂತಂದರೆ, ಈ ಒಂದು ಯೋಜನೆಗಳ ಬಗ್ಗೆ ಅಥವಾ ಅನುದಾನಗಳ ಬಗ್ಗೆ ಅತಿ ಹೆಚ್ಚು ಮಾಹಿತಿಗಾಗಿ ನಮ್ಮ ಪ್ರತಿ ತಾಲೂಕಿನಲ್ಲೂ ಸಹ ಸಹಾಯಕ ನಿರ್ದೇಶಕರು, ಮೀನುಗಾರಿಕಾ ಸಹಾಯಕ ನಿರ್ದೇಶಕರು ಇರ್ತಾರೆ.
ಇರ್ತಾರೆ.
ಅವರನ್ನು ಸಹ ನೀವು ಸಂಪರ್ಕಿಸ್ಬೋದು.
ಹ್ಮ್.
ಅತಿ ಉತ್ತಮವಾದ ಜ್ಞಾನವನ್ನು ಹೊಂದಿರ್ತಾರೆ ಅವರು ಮೀನುಗಾರಿಕೆಯಲ್ಲೂ ಅಥವಾ ಈ ಯೋಜನೆಗಳ ಬಗ್ಗೆನೂ.
ಹ್ಮ್.
ಬಟ್ ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದರೆ, 2020ರಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ ಒಂದು ಬಂತು.
ಹ್ಮ್. ಹೌದು.
ಸೊ 5 ವರ್ಷದ ಅದು ಯೋಜನೆ ಇದು.
ಹ್ಮ್.
ಇದು PMMSY scheme ಅಂತ ಹೇಳ್ತಾರೆ, ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ.
ಹ್ಮ್.
ಇದು ಭಾರತ ದೇಶದ್ದು.
ಹ್ಮ್.
ಅದೇ ಥರ ಕರ್ನಾಟಕದಲ್ಲೂ ಸಹ ಹಲವಾರು ಯೋಜನೆಗಳಿದಾವೆ.
ಹ್ಮ್. ಹೌದು ಹೌದು.
ಈ PMMSY ಸ್ಕೀಮಲ್ಲಿ ಏನಿದೆ ಅಂತಂದರೆ, ಈ ಜನರಲಲ್ಲಿ ಬರ್ತಕ್ಕಂಥ ರೈತರಿಗೆ 40% ಸಬ್ಸಿಡಿ ಕೊಡ್ತಾರೆ.
ಹ್ಮ್.
ಸೊ ಅದೇ ಥರ SC STಗಳು ಆಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ಅವರಿಗೆ 60% ಸಬ್ಸಿಡಿ ಕೊಡ್ತಾರೆ.
ಹ್ಮ್. ಮಹಿಳೆಯರಾಗಿ.
ಸೊ ನೀವು ಯಾವುದೇ ಥರದ ಫಿಶರೀಸಲ್ಲಿ ಆ್ಯಕ್ಟಿವಿಟೀಸನ್ನು ತೆಗೆದುಕೋಬೋದು.
ಹ್ಮ್ ಹ್ಮ್.
ನೀವು ಅಲಂಕಾರಿಕ ಮೀನುಗಳ ಬಗ್ಗೆಯೂ ಸಹ ನೀವು ಮಾಡ್ಬೋದು, ಕೃಷಿ ಹೊಂಡಗಳನ್ನು ಸಹ ತೆಗಿಬೋದು, ಮತ್ತು ಮೀನು ಮರಿಗಳನ್ನು ಪರ್ಚೇಸ್ ಮಾಡಲಿಕ್ಕೂ ಕೊಡ್ತಾರೆ ಮೊದಲನೇದಾಗಿ.
ಹ್ಮ್. ಮಾಡ್ಬೋದು. ಹ್ಮ್. ಹ್ಮ್. ಹ್ಮ್.
ಮತ್ತು ಇದೆಲ್ಲ ಒಂದು ಹಲವಾರು ಯೋಜನೆಗಳಿದ್ದಾವೆ.
ಹ್ಮ್.
ಸೊ ಈ ಹಲವಾರು ಯೋಜನೆಗಳಲ್ಲಿ ಜನರಲ್ನವರು ಕೆಟಗರಿನವರು ಬಂತಂದರೆ ರೈತರಿಗೆ 40% ಸಬ್ಸಿಡಿ, ಇನ್ನು ಉಳಿದವರಿಗೆ SC ST ಮತ್ತು ವುಮೆನ್ ಪಾರ್ಟಿಸಿಪೆಂಟ್ಸ್ಗಳಿಗೆ 60% ಸಬ್ಸಿಡಿ ಕೊಡ್ತಾರೆ.
ಹ್ಮ್.
ಸೊ ಇದಲ್ಲದೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಈ ಯೋಜನೆಗಳ ಬಗ್ಗೆ ನಮ್ಮ ಪ್ರತಿ ತಾಲೂಕಿನಲ್ಲೂ ಸಹ ಸಹಾಯಕ ನಿರ್ದೇಶಕರು ಇರ್ತಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಉಪನಿರ್ದೇಶಕರು ಮತ್ತು ಜಂಟಿ ನಿರ್ದೇಶಕರು ಇರ್ತಾರೆ.
ಹ್ಮ್ ಹ್ಮ್. ಹ್ಮ್.
ಭಾಳ ಉತ್ತಮವಾಗಿ ಅವರು ಈ ಮೀನುಗಾರಿಕೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರನ್ನ ಸಂಪರ್ಕಿಸಿ ಅಂತ ನಾನು ಇಷ್ಟಪಡ್ತೇನೆ.
ಈಗ ಮೀನುಗಾರಿಕೆ ಒಂದು ಉತ್ಪಾದನೆಯಲ್ಲಿ ಆಗಿರ್ಬೋದು ಸರ್, ಅದು ಇದರ ಒಂದು ಪಾಲನೆಯಲ್ಲಿ ಆಗಿರ್ಬೋದು, ಏನು ತೊಂದರೆಗಳು ಇದಾವೆ ಅಂತ ಹೇಳ್ತೀರಾ?
ನಾನು ಇವಾಗಲೇ ಹೇಳ್ಬೇಕಂತಂದರೆ ನಮ್ಮ ಶಿವಮೊಗ್ಗ ವಿಭಾಗದಲ್ಲಿ ಅತಿ ಹೆಚ್ಚಿನ ತೊಂದರೆಗಳೇನು ಇಲ್ಲ. ಬಟ್ ನಾನು ಇತ್ತೀಚಿನ ದಿನಗಳಲ್ಲಿ ನಾನು ಅಬ್ಸರ್ವ್ ಮಾಡಿದಾಗ ನಮ್ಮ ಈ ರೈತರು ಏನು ಮಾಡ್ತಾರೆ ಅಂತಂದರೆ, ಉತ್ತಮವಾದ ತರಬೇತಿ ತಗೊಳ್ಳದೇ ಹಲವಾರು ಮೀನುಗಳನ್ನು ಮತ್ತು ಜಾಸ್ತಿ ಮೀನುಗಳನ್ನು ಒಂದು ಎಕರೆಗೆ ನಾವು ಹೇಳಬೇಕು ಅಂತಂದರೆ 4000 ಬೆರಳಷ್ಟು ಗಾತ್ರದ ಮೀನುಗಳನ್ನು ಹಾಕಿ ಅಂತ ನಾನು ಹೇಳ್ತೀವಿ.
ಹ್ಮ್. ಹಾಂ ಸರ್.
ಸೊ ಇದು ಸ್ಟ್ಯಾಂಡರ್ಡ್ ಇದು. ಸೊ ನಮ್ಮ ರೈತರು ಏನು ಮಾಡ್ತಾರೆ ಅಂತಂದರೆ ಇದಕ್ಕಿಂತ ಜಾಸ್ತಿ ಮೀನುಗಳನ್ನು ಹಾಕ್ತಾರೆ.
ಹ್ಮ್.
ಇದಕ್ಕಿಂತ ಜಾಸ್ತಿ ಮೀನುಗಳನ್ನು ಹಾಕಿದಾಗ ಸಣ್ಣ ಗಾತ್ರದಲ್ಲಿದ್ದಾಗ ಪ್ರಾಬ್ಲಮ್ಸ್ ಏನು ಬರಲ್ಲ, ಏನು ತೊಂದರೆಗಳೇನು ಬರಲ್ಲ.
ಹ್ಮ್. ಹಾಂ ಸರ್. ಹಾಂ ಸರ್.
ಅದೇ ಬೆಳವಣಿಗೆ ಆಗ್ತಾ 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 8 ತಿಂಗಳು 9 ತಿಂಗಳಾಗಿ ಒಂದೊಂದು ಮೀನು 3/4 kg 1 kg ಬಂದಾಗ ಅವಳಿಗೆ ಆಮ್ಲಜನಕದ ಕೊರತೆ ಜಾಸ್ತಿಯಾಗಿ ಬರುವ ಸಾಧ್ಯತೆಗಳು ಇದ್ದಾವೆ.
ಹಾಂ ಸರ್.
ಮತ್ತು ಇನ್ನೊಂದು, ಈ ಒಂದು ಬೇಸಿಗೆ ಕಾಲ ಬಂದಾಗ ನೀರಿನ ಆವಿಯಾಗೋದು ಜಾಸ್ತಿ ಇರುತ್ತೆ, ನೀರಿನ ಆಳ ಕಡಿಮೆ ಆಗುತ್ತೆ.
ಹಾಂ.
ಅದೇ ಥರ ಮೀನಿನ ಗಾತ್ರನೂ ಸಹ ಜಾಸ್ತಿ ಆಗಿರುತ್ತೆ ಅವಾಗ.
ಹ್ಞೂ ಹ್ಞೂ.
ಸೊ ಅತಿ ಹೆಚ್ಚು ಆಕ್ಸಿಜನ್ ಆಮ್ಲಜನಕದ ಕೊರತೆ ಇತ್ತೀಚಿನ ದಿನಗಳಲ್ಲಿ ಮತ್ತು ಮಾರ್ಚ್, ಏಪ್ರಿಲ್, ಮೇ ತಿಂಗಳುಗಳಲ್ಲಿ ಬರುವ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ.
ಹ್ಞೂ. ಇರುತ್ತೆ.
ಹೌದು, ಇದಕ್ಕೆ ನೀವು ಬೆಸ್ಟ್ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಮಾಡಿಬಿಟ್ಟು ಈ ಥರದ ತೊಂದರೆಗಳನ್ನು ಕಡಿಮೆ ಮಾಡಲು ಸಾಧ್ಯ ಇದೆ.
ಹಾಂ.
ಬೆಸ್ಟ್ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ ಅಂತಂದರೆ ನಾವು ಯಾವಾಗಲೂ ರೈತರಿಗೆ ಹೇಳೋದೇನಂತಂದರೆ 4000 ಮೀನುಗಳಿಂದ ಒಂದು ಎಕರೆಗೆ 4000 ಮೀನುಗಳಿಗಿಂತ ಜಾಸ್ತಿ ಹಾಕಬಾರ್ದು. ಅದಕ್ಕಿಂತ ಕಡಿಮೆ ಹಾಕೊಂಡ್ರೆ ಯಾವುದೇ ಥರದ ಪ್ರಾಬ್ಲಮ್ಗಳು ಬರಲ್ಲ.
ಹ್ಮ್. ಹ್ಮ್. ಹ್ಮ್.
ಮತ್ತು ಉತ್ತಮವಾದ ಮೀನು ಮರಿಗಳನ್ನು ಒಳ್ಳೆಯ ಒಂದು ಪಾಲನಾ ಕೇಂದ್ರಗಳಿಂದ ತೆಗೆದುಕೊಂಡು ಹಾಕಿದರೆ ರೈತರಿಗೆ ಸರ್ವೈವಿಲಿಟಿ ಏನು ಫಿಶ್ಗಳ ಸರ್ವೈವಿಲಿಟಿ ಚೆನ್ನಾಗಿ ಬರುತ್ತೆ ಮತ್ತು ಉತ್ತಮವಾದ ಬೆಳವಣಿಗೆಯೂ ಸಹ ಬರುತ್ತೆ ಅಂತ ಹೇಳಲು ಇಷ್ಟಪಡ್ತೇನೆ. ಇವಾಗಲೇ ಹೇಳಿದೆ, 6 ವಿಧದ ತಳಿಗಳು ಮೀನು ತಳಿಗಳಿದ್ದಾವೆ ಅಂತ. ಕಟ್ಲಾ, ರಹು, ಮೃಗಾಲ್, ಬೆಳ್ಳಿಗೆಂಡೆ, ಹುಲ್ಲುಗೆಂಡೆ ಮತ್ತು ಸಾಮಾನ್ಯ ಗೆಂಡೆ ಅಥವಾ ಗೌರಿ ಮೀನು ಅಂತ ಇದೆ. ಇದಲ್ಲದೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಅಡ್ವಾನ್ಸ್ಡ್ ವೆರೈಟಿ ಅಂತ ಏನು ಹೇಳ್ತೀವಿ, ಇದು ಜಿಲೇಬಿ ಮೀನು ಅಂತ ಎಲ್ಲರೂ ರೈತರು ಕೇಳಿದರೆ, ಇದರಲ್ಲೂ ಸಹ ಅಡ್ವಾನ್ಸ್ಡ್ ವೆರೈಟಿ ಮೀನಿದೆ. ಅದಕ್ಕೆ ಗಿಫ್ಟ್ ತಿಲಾಪಿ ಅಂತ ಹೇಳ್ತಾರೆ. ಮತ್ತೊಂದು ವೆರೈಟಿ ಅಮೂರ್ ಕಾರ್ಪ್ ಅಂತ ಹೇಳ್ತಾರೆ. ಅಂದರೆ ಸಾಮಾನ್ಯ ಗೆಂಡೆ ಅಥವಾ ಗೌರಿ ಮೀನು ಅಂತ ಹೇಳ್ತೀವಲ್ಲ, ಅದು ಸಾಮಾನ್ಯ ಗೆಂಡೆ ಮತ್ತು ಈ ಗಿಫ್ಟ್ ತಿಲಾಪಿಯ ಮೀನುಗಳು 3 ತಿಂಗಳು ಆದ ತಕ್ಷಣ ಬ್ರೀಡಿಂಗ್ ಸಂತಾನೋತ್ಪತ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆದ ಕಾರಣ ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಅಮೂರ್ ಕಾರ್ಪ್ ಅಂತ ಹೇಳ್ಬಿಟ್ಟು ಒಂದು ಬಂದಿದೆ ಮೀನು, ಆ ಥರ ಮೀನುಗಳನ್ನು ಸಹ ರೈತರು ಕೃಷಿ ಮಾಡಲಿಕ್ಕೆ ಇಷ್ಟಪಡ್ಬೋದು. ಸೊ ಇವೆಲ್ಲ ಫಾಸ್ಟಾಗಿ ಶೀಘ್ರವಾಗಿ ಬೆಳೀತಕ್ಕಂಥ ಮೀನುಗಳಂತ ಹೇಳಲಿಕ್ಕೂ ಸಹ ಇಷ್ಟಪಡ್ತೇನೆ.
ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
ನನ್ನ ಹೆಸರು ಶಾಂತನಗೌಡ ಅಂತ ಯಾವಾಗಲೇ ಹೇಳಿದೆ. ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತಂದರೆ ಅಥವಾ ತರಬೇತಿಗಳನ್ನು ಸಹ ನೀವು ಪಡ್ಕೋಬೇಕು ಅಂತಂದರೆ ನಮ್ಮ ಒಳನಾಡು ಮೀನುಗಾರಿಕೆ ನಮ್ಮ ಕೃಷಿ ಕಾಲೇಜಿನಲ್ಲಿ ಇರ್ತಕ್ಕಂಥ ಒಂದು ಸಂಶೋಧನಾ ಕೇಂದ್ರದಲ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ದೂರವಾಣಿ ಸಂಖ್ಯೆ 8437511351. ಪುನಃ ನಂಬರನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, 8437511351.
ರೈತ ಬಾಂಧವರೇ, ಇದು ಆಗಿತ್ತು ಡಾಕ್ಟರ್ ಶಾಂತನಗೌಡ AH ಅವರಿಂದ ಏನು ಈಗ ಮುಖ್ಯವಾಗಿ ಮೀನು ಕೃಷಿ ಕುರಿತು ಇದರಲ್ಲಿ ಬರ್ತಕ್ಕಂಥ ತೊಂದರೆಗಳು, ಯಾವೊಂದು ಯೋಜನೆಗಳಿದ್ದಾವೆ, ಹೆಂಗೆ ನಾವು ಸಾಕಣೆ ಮಾಡಬೇಕು, ಏನು ಯಾವ ರೀತಿಯಿಂದ ಆಹಾರ ಕೊಡಬೇಕು, ಇದರಲ್ಲಿ ಯಾವ ಒಂದು ತಳಿಗಳು ಇದ್ದಾವೆ, ಯಾವುದು ಉತ್ತಮ ಚೆನ್ನಾಗಿ ಬರುತ್ತೆ ಈ ಒಂದು ಭಾಗದಲ್ಲಿ ಅಂತ ಅನ್ನೋದನ್ನು ಸಂಪೂರ್ಣ ನಮ್ಮ ಕೇಳುಗರಿಗೆ, ರೈತ ಬಾಂಧವರಿಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ತಮಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರ ಮತ್ತೊಮ್ಮೆ ಧನ್ಯವಾದ ಹಾಗೂ ನಮಸ್ಕಾರ ಸರ್.
ಧನ್ಯವಾದಗಳು. Thank you.